Hi everyone, welcome back to my channel. Thank you so much. ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ, ಹಾಗೆ ನಿಮಗೆ ರೆಸೊನೇಟ್ ಆಗ್ತಾ ಇದೆ, ಕಾಮೆಂಟ್ಸ್ ಮಾಡ್ತಾ ಇದ್ದೀರಾ, I hope ನಿಮ್ಮೆಲ್ಲರಿಗೂ ಒಂದು ಗೈಡೆನ್ಸ್ ಸಿಗ್ತಾ ಇದೆ ಅಂತ ಭಾವಿಸ್ತೀನಿ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ಇವತ್ತಿನ ಟ್ಯಾರೋ ರೀಡಿಂಗ್ ಬಂದು ನಿಮ್ಮ ಪಾರ್ಟ್ನರ್ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಸೀರಿಯಸ್ ಆಗಿ ಇದ್ದಾರಾ ಅಥವಾ ಅವರು ನಿಮ್ಮ ಮೇಲೆ ಚೀಟ್ ಮಾಡ್ತಾ ಇದ್ದಾರಾ, ಥರ್ಡ್ ಪಾರ್ಟಿ ಇನ್ವಾಲ್ವ್ಮೆಂಟ್ ಇದೆಯಾ? ಸೊ ಈ ಥರ ಸಿಚುವೇಶನ್ ನೀವೇನಾದರೂ ಫೇಸ್ ಮಾಡ್ತಾಯಿದ್ರೆ, ನಿಮಗೆ ಡೌಟ್ ಇದೆ ಅಂತ ಇದ್ದರೆ ಮಾತ್ರ ಈ ಒಂದು ವಿಡಿಯೋನ ನೋಡಿ. ಹಾಗೆ ವಿಡಿಯೋನ ಎಂಡ್ವರೆಗೂ ನೋಡಿ, ಖಂಡಿತ ನಿಮಗೆ ಯಾವುದಾದ್ರೂ ಒಂದು ಮೆಸೇಜ್ ರೆಸೊನೇಟ್ ಆಗುತ್ತೆ. Because thousands of people ಇಲ್ಲಿ ವೀಡಿಯೋಸ್ ನೋಡ್ತಾ ಇರ್ತೀರ. ಸೊ ಎಲ್ಲರಿಗೂ ಎಲ್ಲನೂ ರೆಸೊನೇಟ್ ಆಗಬೇಕು ಅಂತ ಇಲ್ಲ, ಯಾಕಂತ ಅಂದರೆ ಇದು ಒಂದು ಕಲೆಕ್ಟಿವ್ ರೀಡಿಂಗ್. ಸೊ ನೀವು ಬೇಕಿದ್ದರೆ ಪರ್ಸ್ನಲ್ ರೀಡಿಂಗ್ ತೊಗೋಬೋದು. WhatsApp ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಹಾಗೆ ಕೋರ್ಸಸ್ ಜಾಯ್ನ್ ಆಗಬೇಕಂತ ಇದ್ದರೆ tarot, money reiki course, candle wax course and law of attraction course join ಆಗಬೇಕಂತ ಇದ್ದರೂ ಆಗ್ಬೋದು. ಆ್ಯಂಡ್ ಯಾರೆಲ್ಲ ಲವ್ ಬ್ರೇಸ್ಲೆಟ್ ಅಥವಾ ನಿಮ್ಮ ಆಪರ್ಚುನಿಟೀಸ್ ಸಿಗ್ತಾ ಇಲ್ಲ ನಿಮಗೆ, ನಿಮ್ಮ ಲೈಫಲ್ಲಿ ಸ್ವಲ್ಪ ಬ್ಲಾಕೇಜಸ್ ಇದೆ, ಅದಕ್ಕೆ ರೋಡ್ ಓಪನರ್ ಬ್ರೇಸ್ಲೆಟನ್ನು ನೀವು ಪರ್ಚೇಸ್ ಮಾಡ್ಬೋದು. ಮನಿ ಮ್ಯಾಗ್ನೆಟ್ ವೇರ್ ಮಾಡ್ಬೋದು. ಸೊ ಇಂಟ್ರೆಸ್ಟ್ ಇರೋರು ನನಗೆ ವಾಟ್ಸಪ್ ಮೆಸೇಜ್ ಮಾಡಿ. ಆ್ಯಂಡ್ ಈಗ ನೀವು ನೋಡುವಂಥದ್ದು ಜಸ್ಟ್ ಅ ಜನರಲ್ ರೀಡಿಂಗ್. ನಿಮ್ಗೆ ಏನು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ, ಯಾವುದು ನಿಮಗೆ ರೆಸೊನೇಟ್ ಆಗಲ್ಲ ಅದನ್ನು ಇಗ್ನೋರ್ ಮಾಡಿ ಅಂತ ಹೇಳ್ತೀನಿ. So let's start the reading. Okay, ನಾನಿಲ್ಲಿ ಕಾರ್ಡ್ಸ್ನ ಪಿಕ್ ಮಾಡ್ತೀನಿ. ಸೊ ನಿಮ್ಮ ಪಾರ್ಟ್ನರ್ ಅವರ ನೇಮನ್ನ 3 ಟೈಮ್ಸ್ ಹೇಳಿ ನೀವು ಡೆಕ್ ಜೊತೆ ಕನೆಕ್ಟ್ ಆಗಿ. And take a pause, breathe in, breathe out. ಆಮೇಲೆ ಈ ಒಂದು ರೀಡಿಂಗನ್ನು ನೋಡಿ. ಸೊ ಯೂನಿವರ್ಸ್ಗೆ ಪ್ರೇ ಮಾಡಿ ರೀಡಿಂಗ್ ಪಾಸಿಟಿವ್ ಬರಲಿ ಅಂತ. ಸೊ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಇದೆಯಾ ನೋಡೋಣ. ಓಕೆ, So ಇದಿಷ್ಟು ಕಾರ್ಡ್ಸ್. ನಾನು ತುಂಬ ಕಾರ್ಡ್ಸ್ ತೆಗಿತಾ ಇದ್ದೀನಿ ಇವತ್ತು, because ಸ್ವಲ್ಪ ನಿಮಗೆ ಇನ್ ಡೀಟೇಲ್ಡ್ ರೀಡಿಂಗ್ ಹೇಳೋಣ ಅಂತ. Okay, bottom of the deck, Queen of Swords. So let me arrange the cards. Okay, first ಇಲ್ಲಿ ನಾನೊಂದು ಕ್ಲಾರಿಟಿ ಕೊಡ್ಬೋದು. ಈ ಒಂದು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, so take what resonates to you. ನಿಮ್ಗೆ ಏನು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ, because ನಿಮಗೆ ನಿಮ್ಮ ಸಿಚುವೇಶನ್ ಬಗ್ಗೆ ಗೊತ್ತಿರುತ್ತೆ. ನಿಮಗೆ ಆಲ್ರೆಡಿ ಗೊತ್ತಿದೆ ಅಲ್ಲಿ ಥರ್ಡ್ ಪಾರ್ಟಿ ಇದ್ದಾರೆ ಅಥವಾ ಮ್ಯಾರೇಜ್ ಆಗಿದೆ ಅವ್ರಿಗೆ ಅಂತ ಇದ್ದರೆ, ಆಗ ನಿಮ್ಮ ಜೊತೆ ಈ ಒಂದು ರೀಡಿಂಗ್ ರೆಸೊನೇಟ್ ಆಗೋದಿಲ್ಲ. Because ಮತ್ತೆ ನೀವು ಬಂದು ಕಮೆಂಟ್ಸಲ್ಲಿ ಕೇಳ್ತೀರಾ, ಅದಕ್ಕೆ ನಾನು ಈಗಲೇ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಓಕೆ, ಸೊ ಇದು ಒಂದು ಯಾರೆಲ್ಲ ಮದುವೆ ಆಗಿಲ್ಲ ಅಥವಾ ನಿಮಗೆ ಥರ್ಡ್ ಪಾರ್ಟಿ ಇದ್ದಾರಾ ಇಲ್ವಾ ಅಂತ ಕ್ಲಾರಿಟಿ ಇಲ್ಲ, ಅವ್ರಿಗೆ ಈ ಒಂದು ವಿಡಿಯೋ ಆಗಿರುತ್ತೆ. ಓಕೆ, ಸೊ ನಿಮ್ಮ ಪಾರ್ಟ್ನರ್ಗೆ ಆಲ್ರೆಡಿ ಮದುವೆ ಆಗಿದೆ ಅಂತ ಇದ್ದರೆ, ನಿಮಗೆ ಗೊತ್ತಿದೆ ಆಲ್ರೆಡಿ ಥರ್ಡ್ ಪಾರ್ಟಿ ಇದ್ದಾರೆ ಅಂತ ಇದ್ದರೆ, ಈ ವಿಡಿಯೋ ನಿಮಗೆ ರೆಸೊನೇಟ್ ಆಗೋದಿಲ್ಲ. ಸೊ ಬೇರೆಯವ್ರಿಗೆ ಸ್ವಲ್ಪ ಇದೇನಾದರೂ ಲೆಂತಿ ಅನ್ನಿಸ್ತಾ ಇದ್ದರೆ I am sorry, because ಕಮೆಂಟ್ಸಲ್ಲಿ questions ಕೇಳ್ತಾರೆ, that's why ನಾನು ಮುಂಚೆನೇ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಈ ಒಂದು ರೀಡಿಂಗಲ್ಲಿ ನನಗೆ ಬಂದಿರುವಂಥ ಎನರ್ಜೀಸ್ ಇಲ್ಲಿ ಯಾವುದೇ ಥರ್ಡ್ ಪಾರ್ಟಿ ಎನರ್ಜಿ ಇಲ್ಲ. ಬಟ್ ಹಾಗಂತ ಇಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆ ಈಗ ನೋ ಕಾಂಟ್ಯಾಕ್ಟಲ್ಲಿ ಇದ್ದಾರೆ, ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಸೊ ಬೇರೆ ನಾಯ್ಸ್ ಕೇಳಿಸ್ತಾ ಇದ್ದರೆ ಇಗ್ನೋರ್ ಮಾಡಿ, I am sorry. ಇಲ್ಲಿ 8 of wands ಇದೆ. ಸೊ ಒಂದು ಎನರ್ಜಿ ಶಿಫ್ಟ್ ಅಂತ ಹೇಳ್ಬೋದು. Because ನಿಮ್ಮ ಮಧ್ಯೆ ಏನು ಪ್ರೀತಿ ಇತ್ತು ಅದು ಈಗ ಕೋಪ ಆಗಿ ಟರ್ನ್ ಆಗಿದೆ. ನಿಮ್ಮ ಮೇಲೆ ತುಂಬ ಮನಸ್ತಾಪ ಇದೆ ಅಂತ ಹೇಳ್ಬೋದು. That's because ಇಲ್ಲಿ ನಿಮ್ಮ ಸುತ್ತಮುತ್ತ ಇರುವಂಥ ಜನಗಳಿಂದನೇ ಇದು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಆಗಿರುವಂಥ ಮೇಜರ್ ಇನ್ಕನ್ವೀನಿಯನ್ಸ್ ಅಂತ ಹೇಳ್ಬೋದು. Because ಬೇರೆಯವರ ಕಷ್ಟ ಅಥವಾ ಬೇರೆಯವ್ರ ನೋವು ಅಥವಾ ಬೇರೆಯವ್ರು ಹೇಗಿದ್ದಾರೆ, ಅವ್ರ ಲೈಫಲ್ಲಿ ಏನೋ ನೆಗೆಟಿವ್ ಆಯಿತು, ನಮ್ಮ ಲೈಫಲ್ಲೂ ಹೀಗೆ ಆಗುತ್ತೆ ಅಂತ ನಿಮ್ಮ ಮೇಲೆ ಡೌಟ್ ಪಡೋದು. ಇಲ್ಲಿ ಬೇರೆಯವರ ಲೈಫಲ್ಲಿ ಅಥವಾ ಬೇರೆಯವರ ಒಂದು ಕಷ್ಟ ನೋವು ಏನಿದೆ ಅದಕ್ಕೆ ತುಂಬ ತಲೆ ಕೆಡಿಸ್ಕೊಳ್ತಾ, ಅಥವಾ ಬೇರೆಯವ್ರ ವಿಚಾರಕ್ಕೆ ನಿಮ್ಮ ಮಧ್ಯೆ ತುಂಬ ಜಗಳ ಆಗಿರ್ಬೋದು, ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿರ್ಬೋದು. ಅದರ್ವೈಸ್ ಇಲ್ಲಿ ಇನ್ನೂ ಒಂದು ಎನರ್ಜಿ ಇದೆ, ಲೈಕ್ ಬೇರೆಯವರು ನಿಮ್ಮನ್ನು ಇನ್ಫ್ಲುಯೆನ್ಸ್ ಮಾಡಿರ್ಬೋದು, ಇಲ್ಲಿ ನಿಮ್ಮನ್ನು ಅಥವಾ ನಿಮ್ಮ ಪಾರ್ಟ್ನರ್ನ ಇನ್ಫ್ಲುಯೆನ್ಸ್ ಸಹ ಮಾಡಿರ್ಬೋದು. ಇದು ಈ ಥರ ಅಲ್ಲ ಈ ಥರ ಅಂತ ನಿಮ್ಮ ಪಾರ್ಟ್ನರ್ ಮೇಲೆ ನಿಮಗೆ ನಂಬಿಕೆ ಇರುತ್ತೆ, ಬಟ್ ಈ ಸುತ್ತಮುತ್ತ ಇರೋ ಜನಗಳಿಂದ ನಿಮ್ಗೆ ಏನಾಗ್ಬಿಡುತ್ತೆ, ಲೈಕ್ ಮುಂದೆ ಹೀಗಾಗ್ಬಿಡುತ್ತಾ ಹಾಗಾಗ್ಬಿಡುತ್ತಾ ಅಂತ ಭಯದಿಂದನೇ ಎಷ್ಟೋ ಜನ ಇಲ್ಲಿ ರಿಲೇಷನ್ಶಿಪ್ಸ್ನ ಹಾಳು ಮಾಡ್ಕೊತಾರೆ ಅಂತ ಹೇಳ್ಬೋದು.
ಆಲ್ಸೋ ಇಲ್ಲಿ ಏಯ್ಟ್ ಆಫ್ ಕಪ್ಸ್ ಇರೋದ್ರಿಂದ ಈ ಪರ್ಸನ್ ಈ ರಿಲೇಷನ್ಶಿಪ್ಪಿಂದ ಮೂವ್ ಆನ್ ಆಗೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಬಟ್ ಅವ್ರ ಕೈಯಲ್ಲಿ ಮೂವ್ ಆನ್ ಆಗೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. Because ನಿಮ್ಮ ನೆನಪು ಅವ್ರಿಗೆ ಪದೇ ಪದೇ ಬರುತ್ತೆ ಅಂತ ಹೇಳ್ಬೋದು. And King of Cups, Page of Cups ಇರೋದ್ರಿಂದ ಈ ಪರ್ಸನ್ ತುಂಬ ಅನ್ಎಕ್ಸ್ಪ್ರೆಸಿವ್ ಅಂತ ಹೇಳ್ಬೋದು. ಅಷ್ಟಾಗಿ ಅವರ ಫೀಲಿಂಗ್ಸನ್ನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಿಲ್ಲ. ಸೊ ಇವರು ಇಲ್ಲಿ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರೆ, ಬಟ್ ಇವರ ಕರಿಯರ್ ಆ್ಯಂಡ್ ಇವರ ರೆಸ್ಪಾನ್ಸಿಬಿಲಿಟೀಸ್ ಇದು ಸಹ ಅವ್ರಿಗೆ ತುಂಬ ನೆನಪಾಗ್ತಿದೆ ಆ್ಯಂಡ್ ತುಂಬ ಯೋಚನೆ ಆಗ್ತಿದೆ ಅಂತ ಹೇಳ್ಬೋದು. ಟೂ ಆಫ್ ಸಾರ್ಡ್ಸ್ ಇಲ್ಲಿ ಇರೋದ್ರಿಂದ ತುಂಬ ಕನ್ಫ್ಯೂಷನಲ್ಲಿ ಇದ್ದಾರೆ. ಒಂದು ಸೈಡ್ ಇಲ್ಲಿ ಅವ್ರಿಗೆ ನಿಮ್ಮನ್ನು ಮರೆತು ಮೂವ್ ಆನ್ ಆಗೋಕ್ಕಾಗ್ತಾಯಿಲ್ಲ, ಇನ್ನೊಂದು ಸೈಡ್ ನಿಮ್ಮ ಜೊತೆಗೆ ಅವರು ಅರ್ಥ ಮಾಡಿಕೊಂಡು ಲೈಫ್ ಲೀಡ್ ಮಾಡೋದಕ್ಕೂ ಆಗ್ತಾಯಿಲ್ಲ. Because ಈಗೋ ಇಶ್ಯೂಸ್ ಇಲ್ಲಿ ತುಂಬ ಇದೆ ಅಂತ ಹೇಳ್ಬೋದು. ಹಾಗೆ ನಿಮ್ಮ ಪಾರ್ಟ್ನರ್ಗೆ ತುಂಬ ಕೋಪ ಜಾಸ್ತಿ ಇರ್ಬೋದು ಆ್ಯಂಡ್ ಎವ್ರಿ ಟೈಮ್ ಅವರು ತುಂಬ ಅಗ್ರೆಸಿವ್ ಆಗಿ ಬಿಹೇವ್ ಮಾಡ್ತಾರೆ. ಸ್ಟ್ರೆಂತ್ ಕಾರ್ಡ್, ನಿಮ್ಮಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಮುಂಚೆ ಏನಿತ್ತು ಅದೆಲ್ಲೋ ಒಂದು ಕಡೆ ಈಗ ಇಲ್ಲ. Because ಅಲ್ಲಿ ನೋಡ್ತಾ ಇರ್ಬೋದು ನೀವು, I to eye contact ಇಲ್ಲ. ಲೈಕ್ ಈ ಥರ ಸಿಚುವೇಶನ್ ಇರೋದ್ರಿಂದ ನಿಮ್ಮ ಜಾಗದಲ್ಲಿ ನಿಂತು ಅವರು ಯೋಚನೆ ಮಾಡಲ್ಲ, ಅವ್ರ ಜಾಗದಲ್ಲಿ ನಿಂತು ನೀವು ಒಂದೊಂದು ಟೈಮ್ ಯೋಚನೆ ಮಾಡೋಕ್ಕಾಗೋದಿಲ್ಲ. ಆ್ಯಂಡ್ the fool card ಇಲ್ಲಿ ಇರೋದ್ರಿಂದ, ಸಾರಿ, the fool card ಇಲ್ಲಿ ಇರೋದ್ರಿಂದ ಈ ಪರ್ಸನ್ ಲಾಯಲ್ ಇಲ್ವಾ, ಏನಾದರೂ ಚೀಟ್ ಮಾಡ್ತಿದ್ದಾರಾ ಅಂತ ನಿಮಗೆ ಡೌಟ್ ಬರ್ತಾಯಿದ್ರೆ, ಹಾಗೇನೂ ಇಲ್ಲ. ಇಲ್ಲಿ ಯಾವುದೇ ರೀತಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಎನರ್ಜಿ ಇಲ್ಲಿ ಯಾವುದೇ ರೀತಿ ಬರ್ತಾ ಇಲ್ಲ. ಹಾಗೆ the fool card ಇಲ್ಲಿ ಇರೋದ್ರಿಂದ this person is loyal to you ಅಂತ ಹೇಳ್ಬೋದು. ಆ್ಯಂಡ್ ಟೆನ್ ಆಫ್ ವ್ಯಾಂಡ್ಸ್ ಬಂದಿದೆ. ಸ್ವಲ್ಪ ಇಲ್ಲಿ ಬೇರೆಯವರ ವಿಚಾರನ ನಿಮ್ಮ ತಲೆಗೆ ಹಾಕೊಳ್ಳೋದು ಬಿಟ್ಟು, ಅದರ್ವೈಸ್ ಬೇರೆಯವ್ರ ಮಾತುಗಳನ್ನ ನೀವು ಕೇಳ್ತಾ ಇದ್ದರೆ ಅಥವಾ ನಿಮ್ಮ ಪಾರ್ಟ್ನರ್ ಏನಾದರೂ ಬೇರೆಯವ್ರ ಮಾತನ್ನು ಕೇಳ್ತಾಯಿದ್ರೆ ಅದನ್ನು ಅವರಾಗವರೇ ಕಡಿಮೆ ಮಾಡಬೇಕಾಗತ್ತೆ. ಅಲ್ಲಿವರೆಗೂ ಈ ಒಂದು ಬ್ಯಾಟಲ್ ನಿಮ್ಮಿಬ್ಬರ ಮಧ್ಯೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. Because ಇಲ್ಲಿ ತುಂಬ ನಿಮ್ಮ ಸರೌಂಡಿಂಗ್ಸಲ್ಲಿ ಇನ್ಫ್ಲೂಯೆನ್ಸ್ ಮಾಡುವಂಥ ಪೀಪಲ್ ತುಂಬ ಇದ್ದಾರೆ ಅಂತ ಹೇಳ್ಬೋದು. ಬೇರೆ ಯಾರ್ದೋ ಮಾತನ್ನು ಅವರು ತುಂಬ ಕೇಳ್ತಾ ಇದ್ದಾರೆ, ಆ ಒಂದು ಎನರ್ಜಿ ಇದೆ. ಬಟ್ ಅದು ಥರ್ಡ್ ಪಾರ್ಟಿ ಅಂತ ಅಂದರೆ ಯಾವುದೇ ರೀತಿ ಬೇರೆ ಅಫೇರ್ ಅಥವಾ ಬೇರೆಯವ್ರ ಜೊತೆ ಇದ್ದಾರೆ ಅಂತ ಏನೂ ಅಲ್ಲ.
ಲೈಕ್ ತುಂಬ ಈ ಪರ್ಸನ್ ಕನ್ಫ್ಯೂಸ್ಡ್ ಆಗಿ ಇದ್ದಾರೆ currently and not ready to take any action. ನಿಮ್ಮ ಕಡೆ ಯಾವುದೇ ರೀತಿ ಆ್ಯಕ್ಷನ್ ಸದ್ಯದ ಮಟ್ಟಿಗೆ ತೊಗೊಳ್ಳೋದಿಲ್ಲ. ಪೇಜ್ ಆಫ್ ಕಪ್ಸ್ ಇಲ್ಲಿರೋದ್ರಿಂದ ಈ ಪರ್ಸನ್ ತುಂಬ ನಿಮ್ಮ ಮೆಮೊರೀಸ್ನ ಮಿಸ್ ಮಾಡ್ಕೊಳ್ತಾರೆ. ಆ್ಯಂಡ್ ಸ್ಪೈಯಿಂಗ್ ಎನರ್ಜಿ ಇದೆ. ನೀವೇನಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಇರ್ತೀರಾ ಇಲ್ವಾ, ಅದರ್ವೈಸ್ ನೀವೇನು ಮಾಡ್ತೀರಾ ಏನು ಎಲ್ಲ ತಿಳ್ಕೊಳಕ್ಕೆ ಅವರು ಇಷ್ಟಪಡ್ತಾರೆ. ತುಂಬ ಸ್ಪೈಯಿಂಗ್ ಎನರ್ಜಿ ಇದೆ. ಚೆಕ್ ಮಾಡ್ತಾರೆ ಅವರು ನೀವು ಹೇಗಿದ್ದೀರಾ ಏನು ಅಂತ, ಬಟ್ ಕಾಂಟ್ಯಾಕ್ಟ್ ಮಾಡೋದಿಲ್ಲ. And eight of swords, sorry, eight of wands ಇಲ್ಲಿರೋದ್ರಿಂದ change ಆಗುತ್ತಾ ಇನ್ ಫ್ಯೂಚರ್ ಅಂತ ಅಂದರೆ there is less chance, ಸ್ವಲ್ಪ ಕಡಿಮೆನೇ ಚಾನ್ಸ್ ಇದೆ ನಿಮ್ಮಿಬ್ಬರ ಮಧ್ಯೆ ರಿಯೂನಿಯನ್ ಎನರ್ಜಿ ಬಂದು. Because ಯಾಕೆ ಅಂತ ಅಂದರೆ ಏಯ್ಟ್ ಆಫ್ ಕಪ್ಸಲ್ಲಿರೋದ್ರಿಂದ ಅವರು ಟ್ರೈ ಮಾಡ್ತಾಯಿದ್ದಾರೆ ನಿಮ್ಮಿಂದ ಮೂವ್ ಆನ್ ಆಗೋಕ್ಕೆ. Because ನಿಮ್ಮ ಜೊತೆ ಇರೋ ಅಷ್ಟು ದಿನವೂ ಎಲ್ಲೋ ಒಂದು ಕಡೆ ತುಂಬ ಒಂದು ಭಾರ ಅಥವಾ ಬರ್ಡನ್ ಅನ್ನೋ ಥರ ಅವರು ನಿಮ್ಮನ್ನು ಟ್ರೀಟ್ ಮಾಡಿರ್ಬೋದು. ಸೊ ಅದು ನಿಮಗೂ ಗೊತ್ತಿದೆ, ಬಟ್ ಆದ್ರೂ ಅವರು ಬದಲಾಗ್ತಾರೆ ಅಂತ ನೀವು ವೆಯ್ಟ್ ಮಾಡ್ತಾ ಇದ್ದೀರ. ಸೊ ಇಲ್ಲಿ ತುಂಬ ವರ್ಷದಿಂದನೇ ವೆಯ್ಟ್ ಮಾಡ್ತಿರ್ಬೋದು, ತುಂಬ ತಿಂಗಳಿಂದ ವೆಯ್ಟ್ ಮಾಡ್ತಾ ಇರ್ಬೋದು ಈ ಪರ್ಸನ್ ವಾಪಸ್ ಬರ್ತಾರೆ, ನಿಮ್ಮನ್ನು ಮಾತಾಡಿಸ್ತಾರೆ ಅಂತ. ಬಟ್ ಯಾವುದೂ ಇಲ್ಲಿ ವರ್ಕ್ ಆಗ್ತಾಯಿಲ್ಲ ನಿಮಗೆ. ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇರ್ಬೋದು ಅಥವಾ ಹಲವಾರು ಪ್ರೇ ಮಾಡೋದು, ದೇವ್ರಿಗೆ ಪ್ರೇ ಮಾಡೋದು ಇದೆಲ್ಲ ಇದೆ, ಬಟ್ ಆದ್ರೂ ಇಲ್ಲಿ ನಿಮಗೆ ಸಿಗ್ತಾ ಇಲ್ಲ. ಸೊ ಈ ಥರ ಸಿಚುವೇಶನ್ ನೀವೆಲ್ಲ ಟ್ರೈ ಮಾಡ್ತಿದ್ದೀರಾ, ಬಟ್ ನಿಮಗೆ ರಿಸಲ್ಟ್ ಸಿಗ್ತಾ ಇಲ್ಲ ಅಂತಂದರೆ ಆಗ ನೀವು ಅಂದ್ಕೋಬೇಕು ಅಲ್ಲಿ ನಿಮಗೆ ಯಾವುದೇ ರೀತಿ ಡೆಸ್ಟಿನಿಯಲ್ಲಿ ಈ ಪರ್ಸನ್ ಇಲ್ಲ ಅಂತ. ಬಟ್ ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ ಇದು, ಯಾಕೆ ಅಂತಂದರೆ ತುಂಬ ಕಡಿಮೆ ಚಾನ್ಸ್ ಇರೋದ್ರಿಂದ. ಸೊ ಈ ಒಂದು ಎನರ್ಜಿ ಇದೆ, ತುಂಬ ಟ್ರೈ ಮಾಡ್ತಾಯಿದ್ದೀರಾ ನೀವು ಈ ಪರ್ಸನ್ ಬೇಕೇ ಬೇಕು ಅಂತ. ಯಾವುದಾದ್ರೂ ಒಂದಕ್ಕೆ ಸ್ಟಿಕ್ ಆನ್ ಆಗಿ ನಿಮಗೆ ಯಾವ್ದು ಕಾಣಿಸುತ್ತೆ, ಇದು ಸರಿ ಹೋಗುತ್ತೆ, ಈ ರಿಲೇಷನ್ಶಿಪ್ ಸರಿ ಹೋಗುತ್ತೆ ಅಂತ ಯಾವುದೆಲ್ಲ ಕಾಣಿಸುತ್ತೆ ಅದೆಲ್ಲನೂ ಟ್ರೈ ಮಾಡೋದು. ಫಸ್ಟು ನೀವು ಹೀಲಾಗಿ ನೀವು ಸೆಲ್ಫ್ ಲವ್ ಸ್ಟಾರ್ಟ್ ಮಾಡಿ. ನಿಮ್ಮಲ್ಲೇ ಬ್ಲಾಕೇಜಸ್ನ ಇಟ್ಕೊಂಡು ಇನ್ನೊಂದು ಪರ್ಸನ್ನ ನೀವು ಅಟ್ರ್ಯಾಕ್ಟ್ ಮಾಡೋದಕ್ಕೆ ಖಂಡಿತ ಸಾಧ್ಯ ಆಗೋದಿಲ್ಲ. Because ನೀವೇ ಒಂದು ಬ್ಲಾಕ್ಡ್ ಎನರ್ಜಿಯಲ್ಲಿ ಇದ್ದೀರಾ. ನೀವು ರಿಸೀವ್ ಮಾಡ್ಕೊಳ್ಳೋಕ್ಕೆ ನಿಮ್ಮ ಹಾರ್ಟ್ ಚಕ್ರ ಆಗಿರ್ಬೋದು, ನಿಮ್ಮ ಕ್ರೌನ್ ಚಕ್ರ ಆಗಿರ್ಬೋದು ಓಪನ್ ಇಲ್ಲ, ಬ್ಲಾಕ್ಡ್ ಆಗಿದೆ ಅಂತ ಅಂದಾಗ ಅಲ್ಲಿ ಇನ್ನೊಬ್ಬ ಪರ್ಸನ್ ನಿಮ್ಮನ್ನು ಇಷ್ಟಪಡ್ತಾರೆ ಅಥವಾ ಅವರು ನಿಮ್ಮನ್ನು ಕೇರ್ ಮಾಡ್ತಾರೆ ಅಂತ ನೀವು ಹೇಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಲ್ವಾ? ನಿಮ್ಮಲ್ಲೇ ಬ್ಲಾಕೇಜಸ್ನ ಇಟ್ಕೊಂಡು ನಿಮಗೆ ಆ ಮ್ಯಾನಿಫೆಸ್ಟೇಷನ್ ರಿಸಲ್ಟ್ಸ್ ಕೊಡ್ತಾ ಇಲ್ಲ ಅಥವಾ ಆ ರಿಚುವಲ್ಸ್ ರಿಸಲ್ಟ್ಸ್ ಕೊಡ್ತಾ ಇಲ್ಲ ಅಥವಾ ನಾನು ಹೀಲಿಂಗ್ ಟ್ರೈ ಮಾಡಿದೆ ರಿಸಲ್ಟ್ಸ್ ಕೊಡ್ತಾ ಇಲ್ಲ ಅಂತ ಅಂದಾಗ ನಿಮ್ಮಲ್ಲಿ ಬ್ಲಾಕೇಜಸ್ ಇರುತ್ತೆ, ಅದಕ್ಕೆ ನಿಮಗೆ ಯಾವುದು ವರ್ಕ್ ಆಗ್ತಾ ಇರಲ್ಲ. ಸೊ ಫಸ್ಟ್ ಇಲ್ಲಿ ನೀವು ಹೀಲ್ ಆಗಿ ಅಂತ ಹೇಳ್ತೀನಿ. If in case ನಿಮಗೆ 7 ಚಕ್ರ ಹೀಲಿಂಗ್ ಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ಅವೈಲಬಲ್ ಇದೆ, ಹೀಲಿಂಗ್ ಸೆಷನ್ ಅವೈಲಬಲ್ ಇದೆ.
ಸೊ ನಿಮ್ಮ ಸೆಷನ್ನ ಬುಕ್ ಮಾಡ್ಕೋಬೋದು. ಯಾಕೆ 7 ಚಕ್ರ ಹೀಲ್ ಆಗೋದು ತುಂಬ ಇಂಪಾರ್ಟೆಂಟ್ ಅಂತ ಅಂದರೆ, ನಿಮ್ಮ ಬಾಡಿಯಲ್ಲಿ ಮೇಜರ್ ಚಕ್ರಾಸ್ ಅದು ಯಾವುದೇ ಒಂದು ವಿಚಾರಕ್ಕಾದ್ರೂ ಎಲ್ಲ ರೀತಿ ಕನೆಕ್ಟ್ ಆಗಿರುತ್ತೆ. ಅದು ಬ್ಲಾಕ್ಡ್ ಆಗಿದ್ದಾಗ ನಿಮಗೆ ಯಾವುದೇ ಕೆಲಸ ಮಾಡಲಿ ಅಥವಾ ಯಾವುದೇ ರಿಲೇಷನ್ಶಿಪ್ಸ್ ಆಗಲಿ, ಯಾವುದೇ ಆಪರ್ಚುನಿಟೀಸ್ ಆಗಲಿ ನಿಮಗೆ ಸಿಗ್ತಾ ಇರೋದಿಲ್ಲ. ಸೊ ಇದಾಗಿತ್ತು ಇವತ್ತಿನ ರೀಡಿಂಗ್. ಮೇ ಬಿ ನಾನು ನಿಧಾನಕ್ಕೆ ಹೇಳ್ಬೋದು. ಸೊ ನನಗೆ ಈ ಥರ ಹೇಳೋಕ್ಕೇ ಇಷ್ಟ. I hope ಇಷ್ಟ ಆಗಿದೆ ಅಂದ್ಕೊಳ್ತೀನಿ. Thank you so much. In case ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಇದೆ, ಅದಕ್ಕೆ ನೀವು ವಾಟ್ಸಪ್ ಮೆಸೇಜ್ ಮಾಡ್ಬೋದು. Thank you and God bless you all.